ಅಮಿತ್ ಶಾ ಅವರಿಗೆ ಗೃಹ ಸಚಿವ ಸ್ಥಾನದಿಂದ ವಜಾಗೊಳಿಸಲು ಆಗ್ರಹಿಸಿ ಪ್ರತಿಭಟನೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರನ್ನ ಅವಹೇಳನ ಮಾಡಿದ ಕೇಂದ್ರ ಗೃಹ ಸಚಿವ ಅಮಿತ್ ಶಾರನ್ನ ಸಂಪುಟದಿಂದ ವಜಾಗೊಳಿಸಲು ಒತ್ತಾಯಿಸಿ ಕರ್ನಾಟಕ ಮಾದಿಗ ರಕ್ಷಣಾ ವೇದಿಕೆ ಮತ್ತು ಕರ್ನಾಟಕ ಜನಶಕ್ತಿ ನೇತೃತ್ವದಲ್ಲಿ ವಿವಿಧ ಸಂಘಟನೆಗಳ ಮುಖಂಡರು ರಾಷ್ಟ್ರಪತಿ ಅವರಿಗೆ ಬುಧವಾರ ಜಿಲ್ಲಾಧಿಕಾರಿಗಳ ಅನುಪಸ್ಥಿತಿಯಲ್ಲಿ ತಹಸೀಲ್ದಾರ್ ವಿಠಲ್ ಚೌಗ್ಲಾ ಅವರ ಮುಖಾಂತರ ರಾಷ್ಟ್ರಪತಿ ಅವರಿಗೆ ಮನವಿ ಸಲ್ಲಿಸಿದರು. ನಗರದ ಅಶೋಕ ವೃತ್ತದಲ್ಲಿ ಮಾನವ ಸರಪಳಿ ರಚಿಸಿ ನಂತರ ಪ್ರತಿಭಟನಾ ಮೆರವಣಿಗೆ ಪ್ರಾರಂಭಿಸಿ ಬಸವೇಶ್ವರ ವೃತ್ತಕ್ಕೆ ತೆರಳಿ ಕೋರೆಗಾಂವ್ ವಿಜಯೋತ್ಸವದ ಘೋಷಣೆ ಕೂಗಿದರು. ಮನವಿಯಲ್ಲಿ ಸಂವಿಧಾನ ವಿರೋಧಿ ಬಿಜೆಪಿ ಆರ್ಎಸ್ಎಸ್ ತಮ್ಮ ಹಳೆಯ ಚಾಳಿ ಬಿಡದೆ ಮುಂದುವರೆಸಿದ್ದು, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹೆಸರನ್ನ ಪದೇ ಪದೇ ಹೇಳುವುದೊಂದು ವ್ಯಸನ ಎಂದು ಸಂಸತ್ತಿನಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿರುವುದು ಕರ್ನಾಟಕ ಮಾದಿಗ ರಕ್ಷಣಾ ವೇದಿಕೆ ಮತ್ತು ಕರ್ನಾಟಕ ಜನಶಕ್ತಿ ಸಂಘಟನೆ ಸೇರಿದಂತೆ ವಿವಿಧ ಸಂಘಟನೆಗಳಿಂದ ಖಂಡಿಸಿದರು. ಈ ವೇಳೆ ಬಂಡಾಯ ಸಾಹಿತಿ ಅಲ್ಲಮಪ್ರಭು ಬೆಟದೂರು, ಅಖಿಲ ಭಾರತ ಕಾರ್ಮಿಕ ಸಂಘಟನೆಗಳ ಒಕ್ಕೂಟದ ಜಿಲ್ಲಾ ಅಧ್ಯಕ್ಷ ಬಸವರಾಜ ಶೀಲ್ವಂತರ್, ಜನಪರ ಸಂಘಟನೆಗಳ ಒಕ್ಕೂಟದ ಜಿಲ್ಲಾ ಸಂಚಾಲಕ ಎಸ್ಎ ಗಫಾರ್, ಕರ್ನಾಟಕ ಮಾದಿಗ ರಕ್ಷಣಾ ವೇದಿಕೆ ರಾಜ್ಯ ಅಧ್ಯಕ್ಷ ಕರಿಯಪ್ಪ ಗುಡಿಮನಿ, ಮಲ್ಲಿಕಾರ್ಜುನ ಹಲ್ಗೇರಿ ಮುಂತಾದವರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದು ಮಾತನಾಡಿದರು.
ಸಂದರ್ಭ ಒಂದು ಕಾಲದಲ್ಲಿ ಅಂತ ವ್ಯಕ್ತಿನ ಗೃಹ ಮಂತ್ರಿಯಾಗಿ ಇಟ್ಕೋಬಾರ್ದು. ರಾಜೀನಾಮೆ ಕೊಡ್ಲೇಬೇಕು ಆ ವ್ಯಕ್ತಿ. ರಾಜೀನಾಮೆ ಕೊಡ್ಲಿದ್ರಿಗಿನ ಮುಂದಿನ 2028 ಮೋದಿ ನಿಮಗೆ ಕತೆ ಐತೆ. ಮೋದಿ ಅವರೇ ಹಾಗೂ ಗೃಹ ಮಂತ್ರಿ ಅಮಿತ್ ಶಾ ಅವರಿಗೆ ನಿಮಗೆ ಸರಿಯಾದ ಪಾಠ ಕಲಿಸ್ತೀವಿ. 60 ಸೀಟ್ ಕಡಿಮೆ ಮಾಡಿದೀವಿ. ಈಗ ಮುಂದಿನ ದಿನಗಳಲ್ಲಿ ನಿಮ್ಮ ಪಾರ್ಲಿಮೆಂಟ್ ಒಳಗೆ ಕೂಡ ಹೋಗ್ಬಿಡೋದಿಲ್ಲ ನಿಮ್ಮನ್ನ. ಇಡೀ ರಾಜ್ಯದ ರಾಷ್ಟ್ರ ಜನ ನಾವು ಒಂದಾಗ್ತಾ ಇದೀವಿ. 130
ಉದ್ದೇಶಿಸಿ ಮಾತಾಡಿರುವಂತಹ ಕನ್ನಡ ಮುಂಚೆ ಕರ್ನಾಟಕ ಹುಡುಗಪ್ಪ ಹೊಸ
ಶಾ ರವರನ್ನು ಇದುವರೆಗೆ ಪ್ರಧಾನಿ ನರೇಂದ್ರ ಮೋದಿ ಸಂಪುಟದಲ್ಲಿ ಉಳಿಸಿಕೊಂಡಿರುವುದು ಅವರ ಧೋರಣೆ ಏನು ಎಂಬುದು ಸೂಚಕವಾಗಿದೆ. ಬಿಜೆಪಿ ಮತ್ತು RSS ಎಂದೆಂದಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಸಂವಿಧಾನ ವಿರೋಧ ಮಾಡುತ್ತಲೇ ಬಂದಿದೆ.
200.
RSS ಪ್ರತಿಬಿಂಬಿಸುವ ಬ್ರಾಹ್ಮಣವಾದದಿಂದ ನೋವುಗೊಳಗಾಗಿದೆ. ಬಾಬಾ ಸಾಹೇಬರು ಹಿಂದುವಾಗಿ ಹುಟ್ಟಿ.
ಕೆಬಿ ಕೋನರ್ ಸರ್ ಅವರಿಗೆ ಧನ್ಯವಾದಗಳು. ಹಾಗೇನೆ ಸರ್ ಅವರು ಕೊಪ್ಪಳ ಇವರು ಈ ಹೋರಾಟವನ್ನು ಎರಡು ನಿಮಿಷ ಮಾತಾಡ್ಬೇಕಂತ ಕೇಳ್ತಾರೆ.
ಈಗ ನಮ್ಮ ಹೋರಾಟದ ಮುಂದಿನ ಭಾಗವಾಗಿ ಕೋರೆಗಾಂವ್ ವಿಜಯೋತ್ಸವ ಆಚರಣೆ ಮಾಡಿದ್ವಿ. ನಮ್ಮ ಪ್ರೇರಣೆಯಿಂದ ನಾವು ಎಲ್ಲರೂ ಶಿಕ್ಷಣ ಪಡಿಬೇಕಾಗುತ್ತೆ, ಅದ್ರ ಜೊತೆಗೆ ತಿಳ್ಕೊಬೇಕಾಗಿದೆ. ಸಂವಿಧಾನ ಎಲ್ಲರೂ ಓದ್ಬೇಕು, ಎಲ್ಲರೂ ಸರಿಯಾಗಿ ತಿಳ್ಕೊಬೇಕು, ಅದನ್ನೇ ಪಾಲನೆ ಮಾಡಬೇಕು. ಅದ್ರ ಜೊತೆಗೆ ಈ ಒಂದು ಸಂವಿಧಾನ ಏನ್ ಸಂವಿಧಾನದಲ್ಲಿ ಇದೆ ಅದರ ಆಶಯದಂತೆ ನಾವು ಹೋರಾಟಕ್ಕೂ ಸಹಿತ ಇಳಿಬೇಕು. ನಾವು ನಮ್ಮ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೆ ನಾವು ನಿರಂತರವಾದ ಹೋರಾಟ ಮಾಡಬೇಕು. ಇವತ್ತೇನು ಸಂವಿಧಾನದ ಬಗ್ಗೆ ಆಗ್ಲಿ ಅಥವಾ ಅಂಬೇಡ್ಕರ್ ಬಗ್ಗೆ ಆಗ್ಲಿ ಅವಹೇಳನಕಾರಿಯಾಗಿ ನೀಡುವಂತ ಯಾವುದೇ ವ್ಯಕ್ತಿಗಳ ನಮ್ಮ ಈ ಒಂದು ದೇಶದಲ್ಲಿ ಆಡಿದ್ದೇ ಆದ್ರೆ ಅವರ ದೇಶದ್ರೋಹಿಗಳು ಈ ದೇಶದಿಂದ ಗಡಿಪಾರು ಮಾಡ್ಬೇಕಂತ ಹೇಳಿ ನಮ್ಮ ಹೋರಾಟ ಮುಂದುವರಿಯುತ್ತದೆ. ಈ ಒಂದು ಹೋರಾಟ ಏನು ಕೊಪ್ಪಳ 6ನೇ ತಾರೀಕು ಹೋರಾಟ ಇದೆ, ಆ ಹೋರಾಟಕ್ಕೆ ಪೂರಕವಾಗಿ ಈ ಒಂದು ಹೋರಾಟ ನಡೀತಾ ಇದೆ. ಇದಕ್ಕೆ ಎಲ್ಲಾ ದಲಿತ ಸಂಘಟನೆಗಳು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ 6ನೇ ತಾರೀಕಿಗೆ ಬಂದು ಗೊಳಿಸ್ಬೇಕಂತ ಹೇಳಿ ನಾನು ಎರಡು ಮಾತು.